PUBLIC 1ST Kannada ಸುದ್ದಿವಾಹಿನಿಗೆ ಸ್ವಾಗತ. ಅಕ್ಟೋಬರ್ 19ರಂದು ನಡೆಯಲಿರುವ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿದಂತೆ ಯರಗಟ್ಟಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರ ಹಾಗೂ ಆಡಳಿತ ಮಂಡಳಿಯ ಸೌಹಾರ್ದ ಸಭೆ ಗುರುವಾರ ಪಟ್ಟಣದಲ್ಲಿ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೆಯಿತು. ಇನ್ನು ಚುನಾವಣೆಗೆ ಇನ್ನೂ 3 ತಿಂಗಳು ಬಾಕಿ ಇದ್ದರೂ ಮೊದಲ ಹಂತದ ಪ್ರಚಾರ ಈಗಾಗಲೇ ಆರಂಭವಾಗಿದೆ. ಇನ್ನು DCC BANK ಚುನಾವಣೆ ತೀವ್ರ ಪೈಪೋಟಿಯಿಂದ ಕೂಡಿದ್ದು ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಇನ್ನು ಯರಗಟ್ಟಿ ಅಭ್ಯರ್ಥಿ ಅಜಿತ್ ಕುಮಾರ್ ದೇಸಾಯಿ, ಸವದತ್ತಿ ಅಭ್ಯರ್ಥಿ ವಿರೂಪಾಕ್ಷ ಮಾಮನಿ ಹಾಗೂ ನಮ್ಮ ಎಲ್ಲ ಅಭ್ಯರ್ಥಿಗಳ ಗೆಲುವನ್ನು ಖಚಿತಪಡಿಸಿಕೊಳ್ಳಲು ಈಗಾಗಲೇ ಕಾರ್ಯತಂತ್ರಗಳನ್ನು ರೂಪಿಸಲಾಗಿದೆ. ಇನ್ನು ನಮ್ಮ ಗುಂಪು ಮತ್ತೊಂದು ಅವಧಿಗೆ ಅಧಿಕಾರಕ್ಕೆ ಮರಳುತ್ತದೆ ಎಂಬ ವಿಶ್ವಾಸ ನಮಗಿದೆ ಎಂದು ರಮೇಶ್ ಜಾರಕಿಹೊಳಿ ಸಭೆಯಲ್ಲಿ ಹೇಳಿದರು.
ಅಜಿತ್ ದೇಸಾಯಿ ಅವರು ಭಾಳ ಮುಗ್ಧ ಅನ್ನೋದು ನಾನು ಕೇಳಿದ್ದೇನೆ. ಆದ್ರೆ ಇವತ್ತು ವೇದಿಕೆ ಹಂಚಿಕೊಂಡು, ಆದರೆ ಎರಡು ಮೂರು ಸಲ ಅವ್ರ ವೈಯಕ್ತಿಕ ಮಾತಾಡಿ ನಾನು ಹೋಗಿದ್ದೇನೆ. ವಿಶೇಷವಾಗಿ ನಾವು ಇದು DCC BANK ಪಕ್ಷಾತೀತ ಜಾತ್ಯತೀತ ಇಲೆಕ್ಷನ್. ಇದು ಈ ಪಕ್ಷಕ್ಕೆ ಸೀಮಿತ ಇರೋದಿಲ್ಲ, ಜಾತಿ ಸೀಮಿತ ಇರೋದಿಲ್ಲ. ಅದಕ್ಕೋಸ್ಕರ ಒಂದು 6 ತಿಂಗಳಿಂದ ಚರ್ಚೆ ಅಂತ ಹೇಳ್ತೇನೆ. ಯಾಕೆ ನಿಜ ಸಂಗತಿ ಹೇಳ್ಬೇಕು. ನಾವು ವೈದ್ಯ ವಿರೂಪಾಕ್ಷ ಸವದತ್ತಿ ಮಾಡ್ಕೊಳ್ಳಿ, ವೈದ್ಯ ಮಾಡ್ಕೊಳ್ಳಪ್ಪ ಅಂತ ಮಾತು 6 ತಿಂಗಳಿಂದ ನಮ್ಮ ಲೆವೆಲ್ದಾಗ. ಆಮೇಲೆ ಅಜಿತ್ ದೇಸಾಯಿ ಅವರು ನಿಲ್ತು ಅಂತ ನಮ್ಮ ಕಡೆ ಒಂದು ಪತ್ರ ಪ್ರಸ್ತಾವ ಮತ್ತು ನಿಲ್ಲ ನಮ್ಮ ಮತ್ತೆ ಏನು ಮಾಡಪ್ಪ, ವೈದ್ಯ ಹೇಳಿ ಫಸ್ಟ್ ನೋಡಪ್ಪ, ವೈದ್ಯ MLA ಯಾಕೆ ಇವಾಗ ಡೆಲಿಗೇಷನ್ ಫಾರ್ಮ್ ಅದಾವ ಅಂತಾರೆ, ಹೋಟೆಲ್ಲ ಹೋಟ್ ಒಳಗೆ ಹೊರ ಹಾಕ ಹೋಗಿ ಅದಕ್ಕೆ ವಿಚಾರ ಮಾಡಿಲ್ಲಪ್ಪ. ಅದು ಅವು ಹೇಳಿದ್ ನನ್ನ ಮಾತು ಹೇಳಿದ್ದ ವೈದ್ಯಗೆ. ಅದು ನಿಲ್ತಾರ ನಿಲ್ಬೇಕು. ನಮ್ಮ ಪಕ್ಷದ ನಾನು ನಿರ್ಣಯ ತಗೊಂಡಾಗ ನಾನು ಜಾರಕಿಹೊಳಿ ಕುಟುಂಬದಾಗ ನಾನು ಸದಸ್ಯ, ಮನ್ಯಾಗ ನಮ್ಮ ವಿಷಯ ಮನ್ಯಾಗ ನಾವು ಸದಸ್ಯ ಕೇಳ್ಬೋದು ಜಾರಕಿಹೊಳಿ ವಿಷಯ. ನಾವು ಒಂದು ವೈಯಕ್ತಿಕ ಪಕ್ಷ ನಿರ್ಣಯ ಪ್ರಕಾರ ಕೆಲಸ ಮಾಡಬೇಕಂತ ಹೇಳಿ ಒಂದು ಇವತ್ತು ನಾವು ವೈದ್ಯ ಫೋನ್ ಮಾಡಿ ಹೇಳೇ ಬಂದ ನಿನ್ನ. ನಾ ಯಾಕೆ ನನ್ನ ಸ್ವಭಾವ ಸುಳ್ಳು ಹೇಳಿ ಮೋಸ ಮಾಡೋ ಸ್ವಭಾವ ನೋಡಪ್ಪ ಮತ್ತೆ.